ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಹೋಗುವಂಥ ಜಾಗ ಯಾವುದು ಅಂತ ಹೇಳಿದರೆ ಗೌಡಗೆರೆ ಶ್ರೀ ಚಾಮುಂಡೇಶ್ವರ ದೇವಸ್ಥಾನ, ಚನ್ನಪಟ್ಟಣ. ಸೊ ಈ ದೇವಸ್ಥಾನದ ಬಗ್ಗೆ ನಾನು ಹಲವಾರು ಕಡೆ ಕೇಳಿದ್ದೀನಿ. ಸೊ ನಾವು ಕೂಡ ಒಂದು ಟೈಮ್ ವಿಸಿಟ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಸೊ ಅದಕ್ಕೋಸ್ಕರ ನಾವು ಕೂಡ ಒಂದಿನ ಬಂದು ವಿಸಿಟ್ ಮಾಡಿದ್ವಿ. ಸೊ ನನಗೆ ಕೂಡ ಈ ದೇವಸ್ಥಾನಕ್ಕೆ ಬಂದಾಗ ತುಂಬ ಸಂತೋಷವಾಯಿತು. ಯಾಕೆಂತೇಳಿ ನಾನು ತುಂಬ ಕಡೆ ಕೇಳಿದ್ದೀನಿ ಕಮೆಂಟ್ಸ್ ಇದರ ಬಗ್ಗೆ, ನಾವು ದೇವಸ್ಥಾನಕ್ಕೆ ಹೋದಾಗ ಹಾಗೆ ಆಯಿತು ಹೀಗೆ ಆಯಿತು ಅಂತ. ನನಗೆ ಕೂಡ ನಿಜ ಅಂತ ಅನ್ನಿಸ್ತು. ಯಾಕೆಂತೇಳಿ ನಮಗೆ ಹೋಗುವಾಗ ನಮಗೆ ಇದರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಬಟ್ ಹೋದ್ಮೇಲೆ ತುಂಬ ಆಶ್ಚರ್ಯಕರವಾಯಿತು. ಏಕೆಂತೇಳಿದರೆ ಇಲ್ಲಿರುವಂಥ ಪ್ರಶಾಂತವಾದ ವಾತಾವರಣವಾಗಲಿ, ಜನಗಳಾಗಲಿ, ಅಥವಾ ಈ ದೇವಸ್ಥಾನ ಮಾಡಿರುವಂಥ ಒಂದು ರೀತಿ ಆಗಲಿ, ಅಥವಾ ತುಂಬ ತುಂಬ ಖುಷಿಯಾಗುತ್ತೆ ಆ್ಯಕ್ಚುಲಿ. ಇದರ ಒಳಗಡೆ ಹೋಗ್ತಾ ಇದ್ದಾಗ ಆ ದೇವರ ಭಕ್ತಿ ಇದೆಯಲ್ಲ, ನಮಗೆ ಅಷ್ಟು ತನ್ನಷ್ಟಕ್ಕೆ ಬಂದು ಹೋಗುತ್ತೆ. ಸೊ ಇದು ಬರೀ ಚಾಮುಂಡೇಶ್ವರಿ ಅಂತಲ್ಲ, ಇದರಲ್ಲಿ ಗಣಪತಿ ದೇವಸ್ಥಾನ ಇದೆ, ಅಥವಾ ಮತ್ತು ವಿಷ್ಣು ದೇವರಿದೆ, ಹಾಗೆ ರಾಮನ ಕಲ್ಲಿದೆ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥದ್ದು ಒಂದು ರೀತಿಯ ಒಂದು ಎಕ್ಸ್ಪೀರಿಯನ್ಸ್ ನಮಗೆ ಕೂಡ ಆಯಿತು. ಸೊ ನಾವು ಒಳಗೆ ಹೋಗ್ತಾ ಇದ್ದ ಹಾಗೆ ನಮಗೆ ತುಂಬ ತೆಂಗಿನಕಾಯಿಯ ರಾಶಿ ನೋಡಲಿಕ್ಕೆ ಸಿಕ್ತು. ಸೊ ಇದು ನೋಡಿ ನಾವು ಅಂದ್ಕೊಂಡು ಏನಿರ್ಬೋದು ಅಂತ. ಸೊ ಇದರ ಸಂಪ್ರದಾಯ ಏನಂತ ಹೇಳಿದರೆ, ಇಲ್ಲಿ ತೆಂಗಿನಕಾಯಿ ಒಂದು ಹರಕೆ ಕಟ್ಟೋದಂತೆ. ಸೊ ಈ ತೆಂಗಿನಕಾಯಿ ಹರಕೆ ಕಟ್ಟಿದ 14 ದಿನಗಳ ಒಳಗಡೆ ಏನು ಹರಕೆ ಹೇಳಿರ್ತೇವೋ ಆ ಹರಕೆ ಪರಿಶುದ್ಧವಾಗಿ ಈಡೇರುತ್ತೆ ಅಂತ ಹೇಳುವಂಥದ್ದು ಒಂದು ನಂಬಿಕೆ ಇದೆ ಆ್ಯಕ್ಚುಲಿ. ಸೊ ದೇವಸ್ಥಾನದ ಒಳಗಡೆ ಹೋಗ್ತಾ ಹೋಗ್ತಾ ನಮಗೆ ಒಂದೊಂದು ಒಂದೊಂದು ಅನುಭವನ ಆಗ್ತಾ ಹೋಗ್ತಾ ಇತ್ತು. ಸೊ ಇಲ್ಲಿ ನಾಗನ ಕಲ್ಲು ಇದೆ. ಈಗ ನಾಗನ ಕಲ್ಲಿಗೂ ಪೂಜೆ ಎಲ್ಲ ಮಾಡ್ತಾರೆ. ಸೊ ಅದಾದಮೇಲೆ ಹೀಗೆ ಹೋಗ್ತಾ ಹೋಗ್ತಾ ಸುಮಾರು ಥರದ ವೆರೈಟಿಯಾದ ದೇವಸ್ಥಾನದ ದೇವರುಗಳನ್ನು ನೋಡಲಿಕ್ಕೆ ನಮಗೆ ಸಿಕ್ತು. ಸೊ ಈ ಥರ ಹೋಗ್ತಾ ಹೋಗ್ತಾ ನಾವು ಕೂಡ ನಮಗೆ ತುಂಬ ಅನುಭವಗಳನ್ನು ಕಂಡುಕೊಂಡ್ವಿ. ಸೊ ನಿಮಗೆ ಕೂಡ ಈ ಥರ ಹೋಗುವಂಥ ಒಂದು ಚಾನ್ಸ್ ಅಂತ ಸಿಕ್ಕಿದ್ರೆ ನೀವು ಕೂಡ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ಬೋದು. ಏಕೆಂತೇಳಿದರೆ ಇದೀಗ ಹಲವಾರು ಕಡೆ ಎಷ್ಟೊಂದು ಜನ ಮಾತಾಡುವಂಥ ವಿಷಯ ಅಂತ ಹೇಳಿದ್ರೆ, ಏನೇ ಕೇಳಿಕೊಂಡ್ರೂ ಕೂಡ ಈ ದೇವಸ್ಥಾನದಲ್ಲಿ ಆಗುವಂಥ ಒಂದು ಪರಿಶುದ್ಧವಾದ ಒಂದು ದೇವರ ಒಂದು ಅನುಗ್ರಹ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ಕೂಡ ಇದೊಂದು ಗುಹೆ ಆ್ಯಕ್ಚುಲಿ, ಇದರೊಳಗಡೆ ನಾವು ಹೋಗ್ತಾ ಇದ್ದೀವಿ. ಸೊ ಈ ಗುಹೆಯ ಮೇಲ್ಗಡೆ ಆ ಪಂಚಲೋಹದ ಚಾಮುಂಡೇಶ್ವರಿ ದೇವಸ್ಥಾನವನ್ನು ಇಟ್ಟಿರೋದು. ಸೊ ಅದು 60 ಅಡಿ ದೇವಸ್ಥಾನದ ಒಂದು ಪಂಚಲೋಹದ ದೇವಸ್ಥಾನ ಇರುವಂಥದ್ದು. ಸೊ ಇದು ಇವಾಗ ಅಷ್ಟೇ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ರೆಡಿ ಆಗಿಲ್ಲ. ಸೊ ಒಂದು 2-3 ವರ್ಷದೊಳಗಡೆ ಮೇ ಬಿ ಆಗ್ಬೋದು. ಬಟ್ ಇದಾದಮೇಲೆ ತುಂಬ ಚೆನ್ನಾಗಿ ಕಾಣ್ಬೋದು ಅನ್ಸುತ್ತೆ. ಯಾಕೆಂತಂದರೆ ಒಳಗಡೆ ಅವರು ತುಂಬ ರೆಡಿ ಮಾಡ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ಇಟ್ಟು ರೆಡಿ ಮಾಡ್ತಾ ಇದ್ದಾರೆ. ಸೊ ಮಕ್ಕಳಿಗಂತೂ ಇಲ್ಲಿ ಹಬ್ಬ. ಯಾಕೆಂತೇಳಿದ್ರೆ ಈಗ ಇರೋ ರಜೆ ಕಾಲದಲ್ಲಿ ಇಲ್ಲೆಲ್ಲ ಬಂದು ಎಷ್ಟು ಜನ ಮಕ್ಕಳು ಆಟ ಆಡ್ಕೊಂಡು ಖುಷಿ ಪಡ್ತಾ ಇದ್ರು ಅಂತ ಹೇಳಿದರೆ, ಈ ವಾತಾವರಣ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಮಕ್ಕಳಿಗೆ ಆಟ ಆಡೋಕ್ಕೆ. ಯಾಕಂದರೆ ಹಳ್ಳಿ ವಾತಾವರಣ ಸಹ. ಸೊ ಒಂಥರ ಈ ಸಿಟಿ ಲೈಫ್ಗಿಂತ ಹಳ್ಳಿ ಲೈಫ್ ಎಷ್ಟು ಸುಂದರವಾಗಿರುತ್ತೆ ಅಂತ ಹೇಳಿದರೆ ಅಷ್ಟು ಖುಷಿಯಾಗುತ್ತೆ. ನಮಗೆ ಕೂಡ ಹೋಗಿ ತುಂಬ ಖುಷಿ ಆಯಿತು. ಸೊ ನಾವು ಒಳಗಡೆ ಹೋಗ್ತಾ ಇದ್ದಾಗ ಈ ಚಾಮುಂಡೇಶ್ವರಿ ಸಿಂಹಾಸನ ಇತ್ತು ಆ್ಯಕ್ಚುಲಿ. ನಮಗೆ ನೋಡಿ ಸ್ವಲ್ಪ ಭಯ ಆಯಿತು, ಏನಿದು ಕತ್ತಲೆ ರೂಮ್ ಬೇರೆ ಇದೆ ಇದರಲ್ಲಿ. ಸೊ ಒಳಗಡೆ ಹೋಗ್ತಾ ಹೋಗ್ತಾ ಗುಹೆ ಒಳಗಡೆ ಏನಿರ್ಬೋದು ಅಂತ ಹೇಳುವಂಥ ಒಂದು ಆಶ್ಚರ್ಯಕರವಾಯಿತು ನಮಗೆ ಕೂಡ. ಸೊ ಹಾಗೆ ಮುಂದೆ ಹೋಗ್ತಾ ಒಂದು ಕಲ್ಲನ್ನು ನಾವು ನೋಡಿದ್ವಿ, ನೀರಲ್ಲಿರುವ ಕಲ್ಲು. ಇದು ಶ್ರೀರಾಮನ ಕಲ್ಲು ಅಂತ ಹೇಳ್ತಾರೆ. ಹನುಮಂತ ಲಂಕೆಯಲ್ಲಿ ದಾಟುವಾಗ ಈ ಕಲ್ಲನ್ನು ಉಪಯೋಗಿಸಿದ್ರು ಅಂತ. ಹಾಗೆ ಇದು ಬಸಪ್ಪ. ಬಸಪ್ಪ ಏನು ಸೂಚನೆ ಕೊಡುತ್ತೆ ಅಂದರೆ, ನಾವು ಏನೇ ಕೇಳ್ಕೊಂಡ್ರು ಕೂಡ ಅಲ್ಲಿ ಆಗುತ್ತೆ ಅನ್ನುವಂಥ ಸೂಚನೆಯನ್ನು ಆ ಬಸಪ್ಪ ಕೊಡ್ತಂತೆ. ಬಸಪ್ಪನಿಗೂ ಅಷ್ಟೇ ಶಕ್ತಿ ಇದೆ ಅಂತ ಹೇಳ್ತಾರೆ. ಸೊ ಹಾಗೆ ನಾವು ವಿಸಿಟ್ ಮಾಡಿದ್ವಿ. ಸೊ ನಿಮಗೂ ಕೂಡ ಆ ಥರ ಚಾನ್ಸಸ್ ಸಿಕ್ಕಿದ್ರೆ ನೀವು ಕೂಡ ಹೋಗಿ ವಿಸಿಟ್ ಮಾಡಿ. ಬೆಂಗಳೂರಿಂದ ಅಷ್ಟೇ ಒಂದು 190 to 100 kilometers ಮಾತ್ರ ಇರುತ್ತೆ. ಸೊ ಯಾವಾಗಾದ್ರೂ ನಿಮಗೆ ಆದಿತ್ಯವಾರ, ಶನಿವಾರ ಈ ಥರ ಟೈಮ್ ಸಿಕ್ಕಾಗ ನೀವು ಕೂಡ ವಿಸಿಟ್ ಮಾಡ್ಕೊಂಡು ನೀವು ಕೂಡ ದೇವರ ಹತ್ರ ಕೇಳ್ಕೊಳ್ಳಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.